ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಒಂದು ಕಪ್ ರಾಗಿ ಹಿಟ್ಟು ಉಪಯೋಗಿಸ್ಕೊಂಡು ರುಚಿಯಾಗಿ ತುಂಬ ಸುಲಭವಾಗಿ ರಾಗಿ ಹಲ್ವ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೇವಲ ಮೂರೇ ಪದಾರ್ಥಗಳು, ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಳಿಗೂ ಇಷ್ಟ ಆಗುವಂತಹ ರಾಗಿ ಹಲ್ವ ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ಒಂದು ಕಪ್ಪು ರಾಗಿ ಹಿಟ್ಟು ಹಾಕೋಬೇಕು. ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕೋಬೇಕು. ಇದನ್ನು ಒಂದೆರಡು ಸಲ ರುಬ್ಕೋಬೇಕು. ಏನಕ್ಕಪ್ಪ ರುಬ್ಬೋದು ಅಂದರೆ ರಾಗಿ ಹಾಲು ಬರುತ್ತೆ ಚೆನ್ನಾಗಿ ಸ್ವಲ್ಪ ಅಂತ. ನೋಡಿ, ರುಬ್ಬಾಗಿದೆ ಈ ಥರ. ಅದೇ ಕಪ್ಪಲ್ಲಿ ಇನ್ನೊಂದು ಕಪ್ಪು ನೀರು ಹಾಕೋತಾ ಇದ್ದೀನಿ. ಟೋಟಲ್ಲು ಎರಡು ಕಪ್ ನೀರಾಗಿದೆ. ಇವಾಗ ಒಂದು ಪಾತ್ರೆಗೆ ಈ ಥರ ಬಟ್ಟೆ ಕಟ್ಟಿ, ತೆಳುವಾದ ಬಟ್ಟೆ ಕಟ್ಟಿ ಸೋಸ್ಕೋಬೇಕು ನಾವು ಇದನ್ನು. ಒಂದೊಂದು ಸ್ವಲ್ಪನೇ ಹಾಕಿ ಸೋಸ್ಕೋಬೇಕು. ಈ ಥರ ಸ್ಪೂನ್ ತಗೊಂಡು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಂಡು ನಿಧಾನಕ್ಕೆ ರಸ ಎಲ್ಲ ಸೋಸ್ಕೋಬೇಕು. ಈ ಥರ ಬಟ್ಟೆಯಲ್ಲಿ ಸ್ವಲ್ಪ ಹಿಂಡ್ಕೋಬೇಕು ನಾವು. ನೋಡಿ, ನಾವು ಏನು ಎರಡು ಕಪ್ಪು ನೀರು ಹಾಕಿದ್ವೋ ಅದು ಎರಡು ಕಪ್ಪು ರಾಗಿ ಹಾಲು ಬಂದಿದೆ ಇವಾಗ. ಇವಾಗ ಇದು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡೋಣ ಸೈಡಲ್ಲಿ. ಇವಾಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ಮುಕ್ಕಾಲು ಭಾಗ ಅಷ್ಟು ನೀರು ಹಾಕೋತಾ ಇದ್ದೀನಿ. ಇವಾಗ ಇದೊಂದು ಸ್ವಲ್ಪ ಬೆಲ್ಲ ಕರಗಬೇಕು. ಇದರಲ್ಲಿ ಏನಾದರೂ ಗಲೀಜಿರುತ್ತೆ, ಕಲ್ಲಿರುತ್ತೆ ಅಂತ ಅದು ಕರಗಾದ್ಮೇಲೆ ಸೋಸ್ಕೋಬೇಕು ಸ್ವಲ್ಪ. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾನು ಬೆಲ್ಲದ ನೀರನ್ನು ಸೋಸ್ಕೋತಾ ಇದ್ದೀನಿ. ಇವಾಗ ಗ್ಯಾಸ್ ಅಂಟಿಸಿ ನಾನು ಅದೇ ಪಾತ್ರೆ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಬಂದರೆ ಸಾಕು, ಬೆಲ್ಲ ಪಾಕ ಏನು ಬರೋಂಗಿಲ್ಲ. ನಾವೇನು ರಾಗಿ ಹಾಲನ್ನ ಸೋಸಿಟ್ಕೊಂಡಿದ್ವೋ ಇವಾಗ ಇದನ್ನು ಇದ್ರೊಳಗಡೆ ಹಾಕಬೇಕು. ಇವಾಗ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾನೆ ಇರಬೇಕು.
ಆದಷ್ಟು ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ನಾವು ಹಿಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದೇನು ಗಂಟಾಗೋ ಅಂಥದ್ದೇನಲ್ಲ ಇದು, ಅದು ತಳ ಬಿಡೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಕಲರ್ ಚೇಂಜ್ ಆಯ್ತೈತೆ. ಇದಕ್ಕೆ ನಾವು ಒಂದು ಇಪ್ಪತ್ತು ನಿಮಿಷನಾದ್ರೂ ಟೈಮ್ ತಗೊಳುತ್ತೆ ಇದು. ನೋಡಿ, ಎಷ್ಟು ಗಟ್ಟಿಗೆ ಬಂದಿದೆ ಇವಾಗ. ಆದಷ್ಟು ಸ್ಟೌವ್ನ ಸ್ವಲ್ಪ ಸಣ್ಣ ಇಟ್ಕೊಂಡೇ ಮಾಡ್ಕೋಬೇಕು ನಾವು. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತಳ ಬಿಡೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಇನ್ನೂ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇವಾಗ ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಇವಾಗ ಇನ್ನೂ ಒಂದು ಸ್ಪೂನ್ ತುಪ್ಪ, ಟೋಟಲಾಗಿ ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ ನೋಡಿ, ತಳ ಬಿಡ್ತೈತೆ ಸ್ವಲ್ಪ ಸ್ವಲ್ಪನೇ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ರೆಡಿಯಾಗಿದೆ ಇದು. ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿರಬೇಕು ನಾವು. ಇವಾಗ ಇದನ್ನು ತಟ್ಟೆಗೆ ಹಾಕೋಬೇಕು. ಇವಾಗ ನೀಟಾಗಿ ಬಿಸಿ ಇದ್ದಂಗೆ ಸ್ಪೂನಲ್ಲಿ ನಾವು ಈ ಥರ ನೈಸಾಗಿ ಮಾಡ್ಕೋಬೇಕು ಸ್ವಲ್ಪ ಮೇಲೆ. ಅದು ತಣ್ಣಗಾಗೋವರೆಗೂ ಒಂದು ಅರ್ಧ ಅವರು ಬಿಟ್ಬಿಡಬೇಕು ನಾವು. ನೋಡಿ, ಅರ್ಧ ಅವರ್ ಆಗಿದೆ. ಕೈಗೂ ಸ್ವಲ್ಪ ಏನೂ ಅಂಟ್ತಾ ಇಲ್ಲ. ಬಾಯಿಗಿಟ್ರೆ ಕರ್ಗೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ರಾಗಿ ಹಲ್ವಾ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇವಾಗ ಪೀಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ರಾಗಿ ಹಲ್ವಾ ಖಂಡಿತ ಹೇಳಬೇಕು. ಕಮೆಂಟ್ ಮಾಡಿ ಮಾಡಿಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರಾಗಿ ಹಲ್ವಾ. ತುಪ್ಪ ಮಾತ್ರ ಮೂರೇ ಸ್ಪೂನ್ ಹಾಕಿರೋದು. ನೀವು ಟ್ರೈ ಮಾಡಿಬಿಟ್ಟು ಹೇಳಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನನ್ನ ಚಾನಲ್ ಯಾರ್ಯಾರು ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಬರುತ್ತೆ.